ಎಲ್ಲ ಮುಗ್ದೋಗ್ಯದ, ವಕ್ಫು ಮುಗ್ದೋಗ್ಯದ, ಎಲೆಕ್ಷನು ಮುಗ್ದೋಗ್ಯದ, ಎಲ್ಲ ಅವ್ರ ಪಾರ್ಟಿ ಇದರಲ್ಲಿ ಭಾಳ ಗೊಂದಲದಲ್ಲಿ ಅವರು ಇದ್ದಾರೆ. ಈಗಾಗಲೇ ಅಲ್ಲಿಂದ ಡೆಲ್ಲಿಲಿಂದ ಅವರೆಲ್ಲ ಬಂದು ಮಾತಾಡಿ ಅದನ್ನು ಸೆಟ್ಲ್ ಆಗಲಾರ್ದೆ ಆರು ಬಾಗಿಲು ಮಾಡ್ಕೊಂಡು ಕುಂತಾರೆ ಅವರು. ಅವ್ರು ಏನು ಮಾಡಿದ್ರು ಆ ಸೆಷನ್ನಲ್ಲಿ ನಮ್ಮ ಉದ್ದೇಶ ಏನಂದರೆ ಎಲ್ಲ ರಾಜ್ಯದ ಸಮಸ್ಯೆಗಳು ಮತ್ತು ಮುಖ್ಯವಾಗಿ ನಾರ್ದನ್ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು ಎಂಬುದೇ ನಮ್ಮ ಈಗಾಗಲೇ ತೀರ್ಮಾನ ಆಗಿದೆ. ನಾರ್ದನ್ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಎಲ್ಲ ಸಚಿವರಿಂದ ಶಾಸಕರಿಂದ ಸಮಸ್ಯೆಗಳ ಬಗ್ಗೆ ಏನೇನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷ ಸರ್ಕಾರ ಸಿದ್ಧವಾಗಿದೆ. ಅದನ್ನು ಬಿಟ್ಟರೆ ರಾಜಕೀಯ ಏನಿಲ್ಲ. ಎಲ್ಲರೂ ಕೂಡ ಸಹಕಾರ ಮಾಡಿ ಎರಡೂ ಸದನ ಉತ್ತಮ ರೀತಿಯಲ್ಲಿ ನಡೆದರೆ ಸಮಸ್ಯೆಗಳಿಗೆ ಒಂದು ಇಚ್ಛೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಏನೀಗ ಆರು ತಿಂಗಳಿಂದ ಒಂದು ವರ್ಷದಿಂದ ಮಾಡ್ತಾಯಿದ್ದಾರೆ, ಸುಳ್ಳು ಆರೋಪಗಳನ್ನ ಮಾಡ್ಕೊಂತ ತಿರುಗ್ತಾ ಇದ್ದಾರೆ ಬೆಳಗಿನ ಸಾಯಂಕಾಲ ತನಕ. ಅದನ್ನೇ ಮಾಡ್ಕೊಂಡು ಹೋದರೆ ಈ ಕಾಲಹರಣ ಆಗ್ತದೆ ಅಷ್ಟೇ. ಈಗ ಅದು ವಿರೋಧ ಪಕ್ಷದವ್ರ ಮೇಲೆ ಸಹಕಾರ ಮಾಡೋದು, ಜನರ ಸಮಸ್ಯೆಗಳು ಬಗೆಹರಿಸ್ಬೇಕು ಅಂತಂದರೆ ಅವರು ಸಹಕಾರ ಮಾಡಬೇಕು. ಸಹಕಾರ ಮಾಡಿ ನಮ್ಮ ಕಡೆಯಿಂದ ಅನೇಕ ಪ್ರಶ್ನೆಗಳು ಈಗಾಗಲೇ ಕ್ವಶನ್ಸು, ಸ್ಟಾರ್ ಕ್ವಶನ್ಸ್ ಎಲ್ಲ ಬಂದಿದ್ದಾವೆ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ. ಅವ್ರು ಏನೇ ಕೇಳಿದ್ರೆ ಅದು ಉತ್ತರ ಕೊಡಲಿಕ್ಕೆ ಸರ್ಕಾರ ಎಲ್ಲ ರೀತಿಯಿಂದ ಸಿದ್ಧತೆ ಇದೆ. ಒಕ್ಕೂಟದ ಈಗಾಗಲೇ ಅವ್ರಿಗೆ ಗೊತ್ತಾಗಿದೆ, ಅವ್ರದ್ದೇ ಸೆಂಟ್ರಲ್ Minister ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹೈಯೆಸ್ಟ್ ಬಿ ಜೆ ಪಿ ಸರ್ಕಾರ ಸಮಯದಲ್ಲೇ ಕರ್ನಾಟಕದಲ್ಲಿ ಎರಡು ಸಾವಿರಕ್ಕೂ ಮೀರಿ ನೋಟಿಸ್ಗಳು ಕೊಟ್ಟಿದ್ದಾರೆ. ಮತ್ತು ಅವರೇ ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದಾರೆ, ಮೈನಾರಿಟಿ ಇದಕ್ಕೆ ನಾವು ಪೂರ್ತಿ ರಕ್ಷಣೆ ಕೊಡ್ತೀವಿ, ವೆಕೇಟ್ ಮಾಡಿಕೊಡ್ತೀವಿ ಅಂತ ಮಾತನ್ನು ಬಿ ಜೆ ಪಿಯವರು ಹೇಳಿದ್ದಾರೆ. ಹಾಗಾಗಿ ಅವ್ರು ಮಾತಾಡಲಿಕ್ಕೆ ಯಾವುದೇ ಅವಕಾಶ ಇಲ್ಲ.
ಅಲ್ಲ ಸರ್, ಈಗ ಮೂಡ ಅಲ್ಲ ಸರ್, ಈಗ ಮೂಡದ ಮೂಡ ವಿಚಾರವಾಗಿ ಇ ಡಿ ಅವರು ವರದಿ ಕೊಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಮ್, ಬ- ಕೇವಲ ಹದಿನಾಲ್ಕು ಸೈಟ್ ಅಲ್ಲ, ಸಾಕಷ್ಟು ಪ್ರಮಾಣದ.
ನೋಡಿದೆ ಯಾ ನೋಡಿ, ಇ ಡಿ ಅವ್ರು ಕೊಡಲಿ, ಸಿ ಬಿ ಐ ಕೊಡಲಿ, ಮೋದಿ ಕೊಡಲಿ, ಅಮಿತ್ ಶಾ ಕೊಡಲಿ, ನ್ಯಾಯಾಂಗ ಐತಿ, ನ್ಯಾಯದಲ್ಲಿ ನಡೀತಾ ಇದೆ. ಈಗಾಗಲೇ ಲೋಕಾಯುಕ್ತನವ್ರು ನಡೆಸ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಟ್ಟಿದ್ದಾರೆ. ಲೋಕಾಯುಕ್ತನವರು ಹೈಕೋರ್ಟ್ಗೆ ತಿಳಿಸ್ಬೇಕಾದ್ರೆ ಹೈಕೋರ್ಟ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅದನ್ನು ನ್ಯಾಯಾಂಗದ ಪ್ರಕಾರ ಅವ್ರ ದಿನ ಏನಂದರೆ ಅವರ ಕುತಂತ್ರಗಳಿಂದ ಅದು ಲೀಕೌಟ್ ಮಾಡ್ತಾಯಿದ್ದಾರೆ. ಒಬ್ಬ ಇ ಡಿ ಆಗಲಿ, ಸಿ ಬಿ ಐ ಆಗಲಿ ಹಿಂದೆಂದು ಈ ದೇಶದಲ್ಲಿ ಎಪ್ಪತ್ತು ವರ್ಷದಲ್ಲಿ ಯಾವ ಈ ರೀತಿಯಾಗಿ ನಡೆದುಕೊಂಡಿಲ್ಲ. ಅವರು ಬೇಕಂತ ಹೇಳಿ ಮೇಲಿನಿಂದ ಆದೇಶದ ಪ್ರಕಾರ ಅವರು ಇವತ್ತು ಆ ರೀತಿಯಾದಂಥ ಕುತಂತ್ರಗಳನ್ನು ಇಲ್ಲೇ ರಾಜಕಾರಣಿಗಳು ಮಾಡಿರ್ತಕ್ಕಂಥ ಕುತಂತ್ರಗಳಿಂದ ಮಾಡ್ತಾಯಿದ್ದಾರೆ. ಇದು ಭಾಳ ದಾರಿ ತಪ್ಪಿ ಹೋಗ್ತಾ ಇದೆ ಅದು ಬಿ ಜೆ ಪಿ ಸರ್ಕಾರದಲ್ಲಿ.